ಹರೇ ಶ್ರೀನಿವಾಸ, ನಾನು ನಿಮ್ಮ Ahalya Kulkarni. ನಿನ್ನೆಯ ದಿನ ಗುರು ಯಾಜ್ಞವಲ್ಕ್ಯರ ಜಯಂತಿ ನಿಮಿತ್ತ ಗುಲ್ಬರ್ಗಾ ನಗರದಲ್ಲಿ ನಡೆದ ಕಾರ್ಯಕ್ರಮವನ್ನು ನೋಡ್ತಾ ಗೋವಿಂದನ ನಾಮಸ್ಮರಣೆ ಮಾಡೋಣ. ಬಾರೋ ಮನೆಗೆ ಗೋವಿಂದ, ಬಾರೋ ಮನೆಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ, ಬಾರೋ ಮನೆಗೆ ಗೋವಿಂದ. ನಲಿದಾಡು ಮನದಲ್ಲಿ ಮಾರಪಿತನೇ, ನಲಿದಾಡು ಮನದಲ್ಲಿ ಮಾರಪಿತನೇ, ಆನಂದನಂದನ ಕಂದ. ಚಾರುತರ ಶರೀರ ಕರುಣಾವಾರಿಧಿ ಭವಘೋರನಾಶನ ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇ ರಮಾಪತೆ, ಬಾರೋ ಮನೆಗೆ ಗೋವಿಂದ. ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ, ಬಾರೋ ಮನೆಗೆ ಗೋವಿಂದ, ಬಾರೋ ಮನೆಗೆ ಗೋವಿಂದ. ನೋಡೋದಯದಿಂದೆನ್ನ ಕರಪದುಮ ಶಿರದಲ್ಲಿ, ನೋಡೋದಯದಿಂದೆನ್ನ ಕರಪದುಮ ಶಿರದಲ್ಲಿ, ನೀಡೋ ಭಕ್ತ ಪ್ರಸನ್ನ. ನಲಿದಾಡೋ ಮನದಲ್ಲಿ ಬೇಡಿಕೊಂಬೇನೋ ನಿನ್ನ ಆನಂದ ಘನ್ನ. ಮಾಡದಿರು ಅನುಮಾನವನು ಕೊಂಡಾಡುವೆನು ತವ ಪಾದ ಮಹಿಮೆಗಳನ್ನು, ಮಾಡದಿರು ಅನುಮಾನವನು ಕೊಂಡಾಡುವೆನು ತವ ಪಾದ ಮಹಿಮೆಗಳನ್ನು. ಜೋಡಿಸುವೆ ಕರಗಳನ್ನು ಚರಣಕ್ಕೆ ಕೂಡಿಸೋ ತವ ದಾಸ ಜನರೊಳು, ಬಾರೋ ಮನೆಗೆ ಗೋವಿಂದ, ಬಾರೋ ಮನೆಗೆ ಗೋವಿಂದ.
ಹೇಸಿ ವಿಷಯಗಳಲ್ಲಿ ತೊಳಲಾಡಿ ನಾಬಲು, ಹೇಸಿ ವಿಷಯಗಳಲ್ಲಿ ತೊಳಲಾಡಿ ನಾಬಲು, ಕ್ಲೇಶ ಪಡುವುದು ಬಲ್ಲಿ ಘನ ಯುವತಿಯರ ಸುಖಲೇಸು ಎಂಬುದನು ಕೊಲ್ಲಿ ಆಸೆ ಬಿಡಿಸಿಲ್ಲಿ. ಘನ ಯುವತಿಯರ ಸುಖ ಲೇಸು ಎಂಬುದನು ಕೊಲ್ಲಿ ಆಸೆ ಬಿಡಿಸಿಲ್ಲಿ. ಏಸು ಜನುಮದ ದೋಷದಿಂದಲೀಸುವೆನು ಇದರೊಳಗೆ, ಏಸು ಜನುಮದ ದೋಷದಿಂದಲೇ ಈಸುವೆನು ಇದರೊಳಗೆ. ಇಂದಿಗೆ ಮೋಸವಾಯಿತು ಆದುದಾಗಲಿ, ಶ್ರೀಶನಿ ಕೈಪಿಡಿದು ರಕ್ಷಿಸು, ಬಾರೋ ಮನೆಗೆ ಗೋವಿಂದ, ಬಾರೋ ಮನೆಗೆ ಗೋವಿಂದ. ನೀನೇ ಗತಿಯನಗಿಂದು ಉದ್ಧರಿಸೋ ಬೇಗನೆ, ನೀನೇ ಗತಿಯನಗಿಂದು ಉದ್ಧರಿಸೋ ಬೇಗನೆ. ದೀನ ಜನರಿಗೆ ಬಂಧು ನಾನಿನ್ನ ಸೇವಕ ಶ್ರೀನಿವಾಸ ಎಂದೆಂದು ಕಾರುಣ್ಯ ಸಿಂಧು. ಪ್ರಾಣಪತಿ ಹೃದಯಾಬ್ಜ ಮಂಟಪ ಸ್ಥಾನದೊಳಗಭಿವ್ಯಾಪ್ತ ಚಿನುಮಯ, ಪ್ರಾಣಪತಿ ಹೃದಯಾಬ್ಜ ಮಂಟಪ ಸ್ಥಾನದೊಳಗಭಿವ್ಯಾಪ್ತ ಚಿನುಮಯ. ಧ್ಯಾನಗೋಚರನಾಗಿ ಕಣ್ಣಿಗೆ ಕಾಣಿಸುವೆ ಶ್ರೀರಂಗ ವಿಠಲ, ಧ್ಯಾನಗೋಚರನಾಗಿ ಕಣ್ಣಿಗೆ ಕಾಣಿಸುವೆ ಶ್ರೀರಂಗ ವಿಠಲ. ಶ್ರೀರಂಗ ವಿಠಲ, ಶ್ರೀರಂಗ ವಿಠಲ ಬಾರೋ, ಶ್ರೀರಂಗ ವಿಠಲ ಬಾರೋ ಮನೆಗೆ ಗೋವಿಂದ. ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ನಲಿದಾಡು ಮನದಲ್ಲಿ ಮಾರಪಿತನೆ ಆನಂದ ಕನ್ನ ಕಂದ. ನಲಿದಾಡು ಮನದಲ್ಲಿ ಮಾರಪಿತನೆ ಆನಂದ ನಂದನ ಕಂದ. ಚಾರುತರ ಶರೀರ ಕರುಣಾವಾರಿ ನಿಧಿ ಭವಘೋರ ನಾಶನ ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇ ರಮಾಪತೆ ಬಾರೋ ಮನೆಗೆ, ಬಾರೋ ಮನೆಗೆ ಗೋವಿಂದ, ಬಾರೋ ಮನೆಗೆ ಗೋವಿಂದ. ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ, ತೋರೋ ಎನಗೆ ಮುಕುಂದ, ಬಾರೋ ಮನೆಗೆ ಗೋವಿಂದ, ಬಾರೋ ಮನೆಗೆ ಗೋವಿಂದ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ಕಾರ.